maharashtra ದ ನೂತನ ಮುಖ್ಯಮಂತ್ರಿಯನ್ನ ನಿರ್ಧಾರ ಮಾಡೋರು ಯಾರು? ಶಿಂದೆ ಹೇಳ್ದ ಹಾಗೆ BJP ಹೈಕಮಾಂಡ್ ನಿರ್ಧರಿಸುತ್ತಾ ಅಥವಾ ಅದರ ಕಾರ್ಪೊರೇಟ್ ಮಿತ್ರ ನಿರ್ಧಾರ ಮಾಡ್ತಾರ? ಉದ್ಯಮವೇ ಪ್ರಧಾನವಾಗಿ ರಾಜಕೀಯ ಕಡಿಮೆ ಇರುವಂತಹ maharashtraದಲ್ಲಿ ಈಗ ರಾಜಕೀಯವನ್ನ ಉದ್ಯಮದವರೇ ತೀರ್ಮಾನ ಮಾಡ್ತಾರ? ಇದು maharashtraದ ಜನರು ಮಾಡಬೇಕಾಗಿರೋದು ಅಥವಾ ಕಾರ್ಪೊರೇಟ್ಗಳ ವ್ಯವಹಾರನು? BJP ಬಲದಿಂದ ಅದಾನಿ maharashtraದ ಎಲ್ಲಾ ಪ್ರಬಲ ಉದ್ಯಮ ಮತ್ತು ರಾಜಕೀಯ ಕುಟುಂಬಗಳನ್ನ ಮುಗಿಸೋದಿಕ್ಕೆ ಯತ್ನಿಸ್ತಾ ಇದ್ದಾರ? ಎಲ್ಲ ಉದ್ಯಮ ಮತ್ತು ಬಿಎಂಸಿಯನ್ನ ಅದಾನಿಗೆ ಬಿಟ್ಟುಕೊಡೋದಿಕ್ಕೆ ತಯಾರಾಗಿರೋರೇ ಈಗ maharashtraದ ಹೊಸ ಸಿಎಂ ಆಗ್ತಾರ? ಹಾಗಾದ್ರೆ ಯಾರಾಗ್ಲಿದ್ದಾರೆ maharashtraದ ನೂತನ ಮುಖ್ಯಮಂತ್ರಿ? ತನ್ನ ಜಾತಿಯ ಕಾರಣದಿಂದ ಫಡ್ನವೀಸ್ ಹಿನ್ನೆಲೆಗೆ ಸರೀತಾರ? RSS maharashtraದಲ್ಲಿ ಮರಾಠ ಮುಖವನ್ನು ಹುಡುಕ್ತಾ ಇದೆಯಾ? ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ ಆದ ಹಾಗೆ ಅಚ್ಚರಿಯ ಆಯ್ಕೆಯನ್ನು maharashtraದಲ್ಲಿಯೂ ಕೂಡ ಕಾಣಬಹುದಾ? ಚುನಾವಣಾ ಫಲಿತಾಂಶ ಬಂದು ಪ್ರಚಂಡ ಬಹುಮತ ಪಡೆದು ಈಗಾಗಲೇ ಒಂದು ವಾರ ಆಗಿದ್ರೂ ಕೂಡ maharashtraದ ಹೊಸ ಸಿಎಂ ಆಯ್ಕೆ ಇನ್ನೂ ಯಾಕಾಗಿಲ್ಲ? ಯಾಕೆ ಮಹಾ ಸಿಎಂ ಆಯ್ಕೆ ಅಷ್ಟು ಸುಲಭ ಅಲ್ಲ? ಏನೇನ್ ಅಂಶಗಳು ಅಲ್ಲಿನ ಸಿಎಂ ಆಯ್ಕೆಯನ್ನ ನಿರ್ಧಾರ ಮಾಡ್ತವೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. maharashtraದ ಹೊಸ ಮುಖ್ಯಮಂತ್ರಿ ಯಾರಾಗಬಹುದು ಅನ್ನೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಈ ದೇಶದಲ್ಲಿ ಕಾರ್ಪೊರೇಟ್ಗಳದ್ದೇ ಆಟ ನಡೀತಾ ಇದೆ. ಅದು ದೇಶದ ರಾಜಕೀಯವನ್ನು ಕೂಡ ಆಳ್ತಾ ಇದೆ ಮತ್ತೆ ಹಿಡಿತಕ್ಕೆ ತೆಗೆದುಕೊಂಡಿದೆ. ರಾಜಕೀಯಕ್ಕೆ ಬೇಕಾದಂತಹ ಬೃಹತ್ ಪ್ರಮಾಣದ ದುಡ್ಡು ಹರಿದು ಬರೋದೇ ಕಾರ್ಪೊರೇಟ್ ವಲಯದಿಂದ. ಹೀಗಿರುವಾಗ ಅದು ಲಗಾಮನ್ನು ಕೂಡ ತನ್ನ ಕೈಗೆ ತೆಗೆದುಕೊಳ್ಳದೆ ಇರುತ್ತಾ? ದೇಶದ ಕಥೆ ಹೀಗಿರುವಾಗ ಉದ್ಯಮವೇ ಪ್ರಧಾನ ಆಗಿ ರಾಜಕೀಯ ಕಡಿಮೆ ಇರುವಂತಹ maharashtraದಲ್ಲಿ ಕಾರ್ಪೊರೇಟ್ ಆಟ ನಡೆಯದೇ ಇರೋದು ಹೇಗ್ ಸಾಧ್ಯ? ಅಲ್ಲಿನ ರಾಜಕೀಯ ಈಗ ಉದ್ಯಮ ವಲಯದ ನೆರಳಲ್ಲೇ ತೆರಳಬೇಕಾಗಿದೆ. ಹೀಗಿರುವಾಗ maharashtraದ ಹೊಸ ಮುಖ್ಯಮಂತ್ರಿಯನ್ನ ರಾಜಕೀಯದ ಮಂದಿ ನಿರ್ಧಾರ ಮಾಡೋದು ಸಾಧ್ಯನಾ? ಇನ್ನೊಂದೆರಡು ದಿನಗಳಲ್ಲಿ maharashtra ಸಿಎಂ ಯಾರು ಅನ್ನುವಂಥ ನಿರ್ಧಾರ ಆಗಲಿದೆ. ಅಂತಿಮ ನಿರ್ಧಾರವನ್ನ ನಾವೆಲ್ಲರೂ ಒಟ್ಟಾಗಿ ಕುಳಿತು ಚರ್ಚೆ ಮಾಡಿ ತೆಗೆದುಕೊಳ್ತೀವಿ. ರಾಜ್ಯದಲ್ಲಿ ಸರ್ಕಾರ ರಚನೆಗೆ ಅಡ್ಡಿ ಆಗೋದಿಲ್ಲ ಮತ್ತು ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ತೆಗೆದುಕೊಳ್ಳುವಂಥ ನಿರ್ಧಾರಕ್ಕೆ ಬದ್ಧರಾಗಿರ್ತೀನಿ ಅಂತ ಹಂಗಾಮಿ ಸಿಎಂ ಶಿಂಧೆ ಅವರು ಹೇಳಿದ್ದಾರೆ. ಆ ಮೂಲಕ ಅಧಿಕಾರ ಹಂಚಿಕೆಯಲ್ಲಿ ಭಿನ್ನಾಭಿಪ್ರಾಯ ಅಥವಾ ಗೊಂದಲವಿದೆ ಅನ್ನುವಂಥ ಊಹಾಪೋಹಕ್ಕೆ ಅವರು ತೆರೆ ಎಳೆದಿರೋದೇನು ನಿಜ. maharashtraದ ಉದ್ಯಮವನ್ನೆಲ್ಲ ಅದಾನಿಗೆ ಹರಿವಾಣದಲ್ಲಿ ಇಟ್ಕೊಡೋದಿಕ್ಕೆ ಯಾರು ರೆಡಿ ಇದ್ದಾರೋ, ಬೃಹನ್ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ ಅಂದ್ರೆ ಬಿಎಂಸಿಯನ್ನೇ ಅದಾನಿ ಮುಂದೆ ಮಂಡಿಯೂರುವಂತೆ ಮಾಡೋದಿಕ್ಕೆ ಯಾರು ಒಪ್ಪುತ್ತಾರೋ ಅಂಥವ್ರೊಬ್ರು ಸಿಎಂ ಆಗ್ಲಿದ್ದಾರೆ ಅನ್ನುವಂಥ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ಹಾಗಾಗಿ ಶಿಂಧೆ ನೀಡಿರುವಂತಹ ಸಾಮಾನ್ಯ ಹೇಳಿಕೆ ಹಿಂದೆ ಬೇರೆಯದೇ ಮರ್ಮ ಇದೆ. 5 ವರ್ಷಗಳ ಹಿಂದೆ maharashtraದಲ್ಲಿ ಸರ್ಕಾರ ರಚನೆ ಆಗುವಾಗ maharashtraದ 4-5 ನಾಯಕರು ಮತ್ತೆ ಅಮಿತ್ ಶಾ ಸಭೆ ಸೇರಿದ್ದು ಅದಾನಿ ನಿವಾಸದಲ್ಲೇ ಆಗಿತ್ತು ಅನ್ನೋದನ್ನ ಸ್ವತಃ ಅಜಿತ್ ಪವಾರ್ ಚುನಾವಣೆಗೆ ಕೆಲ ದಿನಗಳ ಮೊದಲು ಹೇಳಿದ್ರು.
ಅವತ್ತಿನ ಸಭೆಯಲ್ಲಿ ಫಡ್ನವೀಸ್, ಶರದ್ ಪವಾರ್, ಅಜಿತ್ ಪವಾರ್, ಪ್ರಫುಲ್ ಪಟೇಲ್, ಅಮಿತ್ ಶಾ ಇದ್ರು. ಯಾರ್ ಸರ್ಕಾರ ರಚನೆ ಆಗ್ಬೇಕು, ಯಾರು ಎಂಥ ಪರಿಸ್ಥಿತಿಯನ್ನ ನಿಭಾಯಿಸಬಲ್ಲರು ಅನ್ನೋದೆಲ್ಲ ಅವತ್ತಿನ ಸಭೆಯಲ್ಲಿ ಚರ್ಚೆಗೆ ಬಂದಿತ್ತು. ಅದಾದ ಬಳಿಕ ವರ್ಲಿಯಲ್ಲಿ ಶರದ್ ಪವಾರ್ ನೇತೃತ್ವದಲ್ಲಿ ಒಂದು ಸಭೆ ನಡೆಯಿತು. maharashtra ಉದ್ಯಮ ನಮ್ಮ ಬಳಿನೇ ಇರಬೇಕು ಅನ್ನುವಂಥ ನಿಲುವಿಗೆ ಬರಲಾಗಿತ್ತು. ಉದ್ಧವ್ ಠಾಕ್ರೆ ಸಿಎಂ ಆಗ್ಬೇಕು ಅಂತ ನಿರ್ಧಾರ ಮಾಡಲಾಯಿತು. ಆ ಸಭೆಯಲ್ಲಿ ಅಜಿತ್ ಪವಾರ್ ಕೂಡ ಇದ್ರು. ಅದಾದ ಮಾರನೇ ದಿನಾನೇ ಇದ್ದಕ್ಕಿದ್ದ ಹಾಗೆ ರಾಜಭವನದಲ್ಲಿ ಚಟುವಟಿಕೆಗಳ ಗರಿಗೆದ್ರಿದ್ವು. ರಾತ್ರೋರಾತ್ರಿ ದಿಢೀರ್ ಅಂತ ಬೆಳವಣಿಗೆಗಳು ನಡೆದಿದ್ವು. ಅಜಿತ್ ಪವಾರ್ ಅಲ್ಲಿಂದ BJP ಕಡೆ ಬಂದಿದ್ರು, DCM ಆಗಿದ್ರು, ದೇವೇಂದ್ರ ಫಡ್ನವೀಸ್ ಸಿಎಂ ಆಗಿದ್ರು. ಈಗ ಅವತ್ತಿನದೇ ಸನ್ನಿವೇಶ ಮತ್ತೊಮ್ಮೆ ನಡೆಯಲಿದೆ. ಏನೇ ತೀರ್ಮಾನ ತೆಗೆದುಕೊಂಡ್ರು ಜೊತೆಗೆ ನಿಲ್ಲೋದಾಗಿ ಮೋದಿಗೂ ಮತ್ತೆ ಶಾಗ ಮಾತು ಕೊಟ್ಟಿರೋದಾಗಿ ಹೇಳಿರುವಂತಹ ಶಿಂಧೆ ಮಾತುಗಳಲ್ಲಿ ಮೇಲ್ನೋಟಕ್ಕೆ ಕಾಣಿಸೋದಕ್ಕಿಂತಲೂ ಬೇರೆ ಏನೋ ಇದ್ದಾಗಿದೆ. ಹಾಗಾದ್ರೆ ದಿಲ್ಲಿಯ ಉನ್ನತ ನಾಯಕತ್ವ ತೀರ್ಮಾನ ಮಾಡಲಿರುವಂತಹ maharashtra ಹೊಸ ಮುಖ್ಯಮಂತ್ರಿ ಯಾರಾಗ್ಲಿದ್ದಾರೆ? ಹೊಸ ಮುಖ್ಯಮಂತ್ರಿ ಆಯ್ಕೆಯಲ್ಲಿ ಮೋದಿ ಶಾಗಿಂತಲೂ ಅದಾನಿಯ ಆಟನೇ ಇಲ್ಲಿ ಪ್ರಮುಖವಾಗಿರಲಿದೆ ಅನ್ನೋದು ಸ್ಪಷ್ಟವಾಗಿದೆ. maharashtra ದಲ್ಲಿ 155 ಕುಟುಂಬಗಳು ರಾಜಕೀಯದಲ್ಲಿ ಸಕ್ರಿಯವಾಗಿವೆ. ಅವುಗಳಲ್ಲಿ 110 ಕುಟುಂಬಗಳು ಈ ಚುನಾವಣೆಯಲ್ಲಿ ಗೆದ್ದಿವೆ. 40 ಕುಟುಂಬಗಳು ಕಾಂಗ್ರೆಸ್ ಮತ್ತೆ NCPಯಲ್ಲಿ ಸಕ್ರಿಯವಾಗಿವೆ. ವಿಲಾಸರಾವ್ ದೇಶ್ಮುಖ್ ಸುದೀರ್ಘ ಅವಧಿಗೆ ಸಿಎಂ ಆಗಿದ್ದವರು, ಶರದ್ ಪವಾರ್ ಕೂಡ ಹಾಗೇನೆ ಸಿಎಂ ಆಗಿದ್ದವರು. ಹಲವಾರು ಕುಟುಂಬಗಳು ಸಕ್ಕರೆ ಕಾರ್ಖಾನೆಗಳನ್ನ ಹೊಂದಿವೆ. 15 ಕುಟುಂಬಗಳ ಬಳಿ ಶಿಕ್ಷಣ ಸಂಸ್ಥೆಗಳಿವೆ. 50ರಷ್ಟು ಕುಟುಂಬಗಳಲ್ಲಿ ಮೆಡಿಕಲ್, ಇಂಜಿನಿಯರಿಂಗ್ ಕಾಲೇಜುಗಳು, ರಿಯಲ್ ಎಸ್ಟೇಟ್ ಹಾಗೆ ನಿರ್ಮಾಣ ವಲಯದ ವ್ಯವಹಾರಗಳಿವೆ. ಇಂಥವುಗಳಲ್ಲಿ BJP ನಾಯಕರ ಪಾಲುದಾರಿಕೆ ಬಹಳ ಕಡಿಮೆ ಇದೆ. ಆದ್ರೆ ಈ ಸಲ ಮುಖ್ಯಮಂತ್ರಿಯಾಗುವವರು maharashtra ದ ಉದ್ಯಮದ ಆಳಾಗಲ ಗೊತ್ತಿರೋರೇ ಆಗಿರ್ತಾರೆ ಅನ್ನೋದು ಒಂದ್ ಹಂತಕ್ಕೆ ಈಗ ಖಚಿತ ಆದಾಗಿದೆ. ಶಿಂಧೆ ಸುದ್ದಿಗೋಷ್ಠಿಯ ಬೆನ್ನಲ್ಲೇ ನಾಗ್ಪುರದಲ್ಲಿ ಸುದ್ದಿಗೋಷ್ಠಿ ನಡೀತು ಅನ್ನೋದನ್ನ ಇಲ್ಲಿ ನಾವು ಗಮನಿಸಬೇಕು. maharashtra ಕ್ಕೆ ಸಿಗಬೇಕಾಗಿದಂತಹ ಹಲವು ಪ್ರಮುಖ ಯೋಜನೆಗಳು ಗುಜರಾತ್ ಪಾಲಾಗಿವೆ. maharashtra ದ ರತ್ನಗಿರಿಗೆ ಸಿಗಬೇಕಾಗಿದ್ದಂತಹ ತೈಲ ಸಂಸ್ಕರಣಾ ಪ್ರಾಜೆಕ್ಟ್ ಕೂಡ ಕೈ ತಪ್ಪೋಗಿದೆ. ರೈತರ ಜಮೀನ್ ನೀಡೋದಿಕ್ಕೆ ಒಪ್ಪಲಿಲ್ಲ ಅನ್ನುವಂಥ ಕಾರಣವನ್ನ ನೀಡಲಾಗಿದೆ. ಆದ್ರೂ ಕೂಡ ಅದ್ರ ಒಳಗುಟ್ಟು ಬೇರೆನೇ ಇದೆ. ಗುಜರಾತ್ನಲ್ಲಿ 2 ತೈಲ ಸಂಸ್ಕರಣಾ ಘಟಕಗಳು ಈ ಮೊದಲೇ ಇವೆ. ಜಾಮ್ನಗರ ಮತ್ತೆ ವಡೋದರಗಳಲ್ಲಿ ಕ್ರಮವಾಗಿ ರಿಲಯನ್ಸ್ ಮತ್ತು ಇಂಡಿಯನ್ ಆಯಿಲ್ ಕಂಪನಿಗಳ ಘಟಕಗಳು ಕಾರ್ಯನಿರ್ವಹಿಸ್ತಾ ಇವೆ. ಇನ್ನು maharashtra ಕ್ಕೆ ಈಗ ಇಂಥ ಪ್ರಾಜೆಕ್ಟ್ಗಳು ಬರಬೇಕು ಅಂತ ಅಂದ್ರೆ ನಿಭಾಯಿಸಬಲ್ಲಂಥ ನಾಯಕ ಬೇಕು. ಅದಾನಿಗೆ ಈಗಾಗಲೇ maharashtra ದ ವಿವಿಧ ಕಡೆಗೆ ಭೂಮಿ ಮಂಜೂರಾಗಿದೆ, ಧಾರಾವಿ ಯೋಜನೆ ಹೋಗಿದೆ. ಇದಕ್ಕೆಲ್ಲ ಪೂರಕವಾಗಿ ಮುಂದೇನೂ ನಿಲ್ಲೋರು ಕೂಡ ಬೇಕಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯೋಚನೆ ಮಾಡುವಾಗ ನಾಗ್ಪುರದಲ್ಲಿ ನಡೆದಂಥ ಸುದ್ದಿಗೋಷ್ಠಿಯಲ್ಲಿ BJP ರಾಜ್ಯಾಧ್ಯಕ್ಷ ಚುನಾವಣೆ ಗೆಲುವಿಗಾಗಿ ಶಿಂಧೆಯನ್ನು ಹೊಗಳಿದ್ದು ಕುತೂಹಲ ಮೂಡಿಸುತ್ತೆ. maharashtra ದಲ್ಲಿ ತೈಲೋದ್ಯಮವೊಂದರಿಂದಲೇ 4,33,000 ಕೋಟಿ ರೂಪಾಯಿ ಆದಾಯ ಸರ್ಕಾರಕ್ಕಿದೆ. ಇಲ್ಲಿ ಉದ್ಯಮಕ್ಕೆ ಒಂದು ಕಡೆಯಿಂದ ನೆರವಾಗೋದು, ಅದಕ್ಕೆ ಪ್ರತಿಯಾಗಿ ರಾಜಕೀಯಕ್ಕೆ ಹಣ ಹರಿದು ಬರೋದು, ಇದು ಯಾವುದು ಕೂಡ ಹೊಸದೇನಲ್ಲ. ಉದ್ಯಮನೇ ಜೀವಾಳವಾಗಿರುವಂತಹ maharashtra ದಲ್ಲಿ ಏನಾಗಬಹುದು? ಉದ್ಯಮ, ಕಾರ್ಪೊರೇಟ್ ವಲಯ ಹಾಗೂ ಸಮರ್ಥನೊಬ್ಬ ಸರ್ಕಾರದ ಮುಖ್ಯಸ್ಥನಾಗೋದು, ಈ ಎಲ್ಲ ಅಂಶಗಳ ಸೇರಿದ್ರೆ ನಡೆಯುವಂತಹ ಆಟನೇ ಬೇರೆ. ಹಾಗಾಗಿನೇ maharashtra ದ ಉದ್ಯಮ ವಲಯವನ್ನ ನಿಭಾಯಿಸಬಲ್ಲಂತಹ ಜಾಣ್ಮೇರವರಿಗೆ ಸಿಎಂ ಪಟ್ಟ ಸಿಗುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇವೆ. ಇಂಥ ಅನುಭವ ಫಡ್ನವೀಸ್ಗೂ ಕೂಡ ಇದೆ, ಶಿಂಧೆಗೂ ಇದೆ.
ಶರದ್ ಪವಾರ್ ಕೂಡ ಇದರಲ್ಲೆಲ್ಲ ಜಾಣತನ ಉಳ್ಳವರೇನೆ. ಶರದ್ ಪವಾರ್ ಗರಡಿಯ ಅಜಿತ್ ಪವಾರ್ ಕೂಡ ಇದನ್ನೆಲ್ಲ ತಿಳಿದಿರಲೂಬಹುದು. ಈಗ ಕುತೂಹಲ ಇರೋದೇ ಯಾರಾಗ್ಲಿದ್ದಾರೆ ಹೊಸ ಸಿಎಂ ಅನ್ನೋದ್ರ ಬಗ್ಗೆ. ಉದ್ಯಮ ವಲಯ ಹೊಸ ಸಿಎಂ ಆಯ್ಕೆಯಲ್ಲಿ ಪ್ರಮುಖ ಪಾತ್ರ ವಹಿಸೋದು ಒಂದು ಕಡೆ ಆದ್ರೆ, RSS ಕೂಡ ಇಲ್ಲಿ ತನ್ನದೇ ಆದಂತಹ ಪಾತ್ರವನ್ನ ನಿರ್ವಹಿಸಲಿದೆ. ಅದು maharashtra ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥ ವಿಚಾರವನ್ನ BJP ನೂತನ ಅಧ್ಯಕ್ಷನ ಆಯ್ಕೆಯೊಂದಿಗೆ ಕೈ ಜೋಡಿಸ್ತಿದೆ. BJP ಅಧ್ಯಕ್ಷನ ಆಯ್ಕೆಯಲ್ಲಿ ಸಂಘ ಪರಿವಾರನೇ ಈ ಸಲ ಮುಖ್ಯ ಪಾತ್ರ ವಹಿಸುವಂತ ಸಾಧ್ಯತೆ ಹೆಚ್ಚಿದೆ. ಏಕ್ ಹೇ ತೋ ಸೇಫ್ ಹೇ ಘೋಷಣೆ ಮರಾಠರನ್ನು ಹಾಗೆ OBCಗಳನ್ನ BJP ಕಡೆಗೆ ಸೆಳೀತು. BJP ಪಾಲಿಗೆ ವಿದರ್ಭದಲ್ಲಂತೂ ದೊಡ್ಡ ರೀತಿಯಲ್ಲಿ ನೆಲೆ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಯಿತು. BJP ಈ ರೀತಿ ಪ್ರಚಂಡ ಜಯ ಸಾಧಿಸಿದ್ರು ಫಡ್ನವೀಸ್ ಸಿಎಂ ಆಗುವಂತ ಸಾಧ್ಯತೆ ಕಡಿಮೆ ಇದೆನಾ? ನಾಗ್ಪುರದ ಬ್ರಾಹ್ಮಣ ಕುಟುಂಬದ ಫಡ್ನವೀಸ್ ಈ ಹಿಂದೆ ಸಿಎಂ ಆಗಿದ್ದಾಗ್ಲೂ ಕೂಡ RSS ಆಟನೇ ನಡೆದಿತ್ತು. ದೆಹಲಿ ನಾಯಕರ ಹಸ್ತಕ್ಷೇಪ ಇದರಲ್ಲಿ ಇರಲಿಲ್ಲ. 5 ವರ್ಷಗಳನ್ನ ಪೂರೈಸಿದ ಮುಖ್ಯಮಂತ್ರಿಗಳಲ್ಲೂ ಫಡ್ನವೀಸ್ ಕೂಡ ಒಬ್ರು. ಶಿಂದೆ ಜೊತೆಗೆ ಅಮಿತ್ ಶಾ ಚರ್ಚೆ, ಅದಾದ ನಂತರ 3 ಪಕ್ಷಗಳ ಒಟ್ಟಿಗೆ ಕೂತು ಚರ್ಚೆ ಮಾಡಿದ್ದು, ಇದೆಲ್ಲದರ ನಂತರನೂ ಯಾರು ಮುಖ್ಯಮಂತ್ರಿ ಅನ್ನೋದು ಬಗೆಹರಿಯದೆ ಉಳಿದಿದೆ. ಈಗ ಸಿಎಂ ಹುದ್ದೆಗೆ ಮರಾಠ ಇಲ್ವೇ OBC ಸಮುದಾಯದ ಒಬ್ಬರನ್ನ ತರಬೇಕು ಅನ್ನೋದಾದ್ರೆ ಫಡ್ನವೀಸ್ ಪಾಲಿಗೆ ಮತ್ತೊಮ್ಮೆ ಆ ಹುದ್ದೆ ಒಲಿಯೋದು ಕಷ್ಟ ಆಗಲಿದೆ. ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಕರ್ನಾಟಕಗಳಲ್ಲಿ ನಡೆಸಿದಂಥ ಆಟ maharashtra ದಲ್ಲಿ ನಡೆಯೋದಿಲ್ಲ. ಸರ್ಕಾರ ರಚನೆ ಆದ್ರೆ ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಅನ್ನೋದ್ರೊಂದು ಫಾರ್ಮುಲಾ ಈಗಾಗಲೇ ಸಿದ್ಧ ಆಗಿದೆ. ಶಿಂಧೆ ಪಕ್ಷಕ್ಕೆ 30%, ಅಜಿತ್ ಪವಾರ್ ಪಕ್ಷಕ್ಕೆ 20% ಅನ್ನೋದು ಖಚಿತ ಆಗಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು ಮುಖ್ಯಮಂತ್ರಿ ಯಾರು ಅನ್ನೋದು ಮಾತ್ರ. ಈಗ ಮಹಾಯುತಿ ಗೆಲುವಿನಲ್ಲಿ ಮರಾಠರು ಮತ್ತೆ OBC ಮತಗಳ ಪ್ರಭಾವ ಇರೋದು ಬಹಳ ಮಹತ್ವವನ್ನು ಪಡೆದಿದೆ. maharashtra ದ ಈವರೆಗಿನ 18 ಮುಖ್ಯಮಂತ್ರಿಗಳಲ್ಲಿ 10 ಮಂದಿ ಮರಾಠ ಸಮುದಾಯದವರು. ಮರಾಠರು ಮತ್ತೆ OBCಗಳು ಜೊತೆಯಾಗಬೇಕು ಅಂತಾನೆ ಈ ಏಕ್ ಹೇತೋ ಸೇಫ್ ಎನ್ನುವಂಥ ಘೋಷಣೆಯನ್ನ ಪ್ರಚಾರ ಪಡಿಸಲಾಯಿತು. ಈಗ ಶಿವಸೇನೆ ಮತ್ತೆ NCP ಜೊತೆಯಾಗೋದು ಯಾವತ್ತಿದ್ರೂ ಕೂಡ ತನಗೆ ಅಪಾಯ ಅನ್ನೋದು BJPಗೆ ಭಯ ಇದೆ. ಹಾಗಾಗಿ ಮರಾಠರೇ ಯಾಕೆ ಅನ್ನುವಂಥ ಪ್ರಶ್ನೆ ಮುಖ್ಯ ಆಗುತ್ತೆ. ಇದೇ ಮೊದಲ ಬಾರಿಗೆ ದಿಲ್ಲಿ ಮರಾಠ ರಾಜಕೀಯವನ್ನ ಮಹತ್ವದ್ದು ಅಂತ ಪರಿಗಣಿಸಿದೆ. ಎಲ್ಲಾ ವಲಯಗಳಲ್ಲೂ ಮರಾಠರ ಪಾರುಪತ್ಯ ಇದೆ, ಪ್ರಭಾವ ಇದೆ. ಈಗ ಫಡ್ನವೀಸ್ ಅವರನ್ನೇ ಆಯ್ಕೆ ಮಾಡಲಾಗುವುದು ಅಥವಾ ಮರಾಠ ಇಲ್ಲವೇ OBC ಸಮುದಾಯದ ಒಬ್ಬ ನಾಯಕನಿಗೆ ಪಟ್ಟ ಹೋಗ್ಲಿದೆಯೋ, ಇದನ್ನ ಹೇಗೆ BJP ಹಾಗೆ RSSನ ನಾಯಕರು ನಿಭಾಯಿಸಲಿದ್ದಾರೆ ಅನ್ನೋದನ್ನ ಕಾದು ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.